Madam ಏನಾಯ್ತು? ಮೇಡಮ್, ಮೇಡಮ್ ಏನಾಯ್ತು? ಏನಾಯ್ತು? ಏನಾಯ್ತು ಮೇಡಮ್? ಬಾಯ್ ಬಾಯ್ ಬಾಯ್.
ಅವರು ಅವ್ರ ಜೊತೆಗೆ ಚರ್ಚೆ ಮಾಡ್ತಾನೆ. ನಾವು ಭರವಸೆ ಕೊಡೋರಲ್ಲ, ಕಾರ್ಯ ಮಾಡುವವರು. ದಯವಿಟ್ಟು ಇದು ಗಮನಕ್ಕೆ. ಭರವಸೆ ಕೊಡ್ಲಿಕ್ಕೆ ಆಗೋದಿಲ್ಲ ನಮಗೆ. ನಾವು ಕೆಲಸ ಮಾಡಿ ತೋರಿಸ್ತೇವೆ. ಅವ್ರ ಜೊತೆ ಕೂತು ನಾನು ಚರ್ಚೆ ಮಾಡ್ತಾನೆ. ಇವತ್ತು ಸಿಂಡಿಕೇಟ್ ಮೀಟಿಂಗ್ ನಡೀತಾ ಇದೆ. ನಿಮಗೆ ವಿದ್ಯಾರ್ಥಿ ಮಿತ್ರರಾಗಿರೋದ್ರಿಂದ ಹೇಳಿದ್ದು ಅರ್ಥ ಆಗುತ್ತೆ. ಮತ್ತು ನಾನೇನು ನಿಮಗೆ ಹೊಸ ಕತೆಗಳನ್ನ ಹೇಳಿಲ್ಲ, ವಾಸ್ತವವನ್ನೇ ಹೇಳಿದ್ದೇನೆ. ನಾವು I request Professor Madesh to tell you what exactly we to do. ನಿಮ್ಮಿಂದ ನಾನು ನಿರೀಕ್ಷೆ ಮಾಡಿರಲಿಲ್ಲ, ಖಂಡಿತವಾಗೂ ನಿರೀಕ್ಷೆ ಮಾಡಿಲ್ಲ. ನಾನು ಮಾತಾಡ್ತಿರುವಾಗ ಒಂದು ನಿಮಿಷ ದಯವಿಟ್ಟು ಕೇಳಬೇಕು. ಇದು ಸಾರ್ವಜನಿಕ ಆಸ್ತಿ. ನಿಮಗೆ ನಿಮ್ಮ ಬೇಡಿಕೆಗಳನ್ನು ಮಂಡಿಸಲಿಕ್ಕೆ ಮತ್ತು ಹೋರಾಟ ಮಾಡಲಿಕ್ಕೆ ಈ ದೇಶ ನಿಮ್ಗೆ ಅಧಿಕಾರ ಕೊಟ್ಟಿದೆ. ಆದರೆ ವಿಶ್ವವಿದ್ಯಾಲಯದ ಆಸ್ತಿಯನ್ನು ಈ ರೀತಿ ಡ್ಯಾಮೇಜ್ ಮಾಡೋದು ನಮ್ಮ ವಿದ್ಯಾರ್ಥಿ ಸಮುದಾಯಕ್ಕೆ ಸರಿಯಲ್ಲ. ನೀವೇನು ಕೇಳಬೇಕು ಅದನ್ನು ಕೇಳಿ. ನಾವು ಏನು ಪರಿಹಾರ ಕೊಡ್ಲಿಕ್ಕೆ ಸಾಧ್ಯ ಇದೆ ಅದನ್ನು ಪರಿಹಾರ ಖಂಡಿತ ಕೊಡ್ಲಿಕ್ಕೆ ಸಾಧ್ಯ ಇದೆ. You need to also protest. ದಯವಿಟ್ಟು ಇದನ್ನು ನೀವು ಪರಿಗಣಿಸಬೇಕು ಮತ್ತು ನಾನು ಬಹಳ ಗಂಭೀರವಾಗಿ ಇದನ್ನು ಪರಿಗಣಿಸ್ತೇನೆ. ಈ ರೀತಿ I'm just talking. Please give me time. I'm also give you time later. This is something which we do not want to entertain.
ಇಯರ್ ನಿಮ್ಮ ಪ್ರತಿಭಟನೆ ನೀವು ಮೊನ್ನೆ ಮನವಿ ಕೊಟ್ಟಾಗ ನೀವು ದಯವಿಟ್ಟು ಬನ್ನಿ ಪ್ರತಿಭಟನೆ ಮಾಡಿ ಅಂತ ನಾನು ಹೇಳಿದ್ದೇನೆ. ನೀವು ಅದಕ್ಕೆ ಗೌರವ ಕೊಡಬೇಕಾಗಿತ್ತು. ಇದು ನನ್ನ ವಿಶ್ವವಿದ್ಯಾನಿಲಯ, ನಿಮ್ಮದು ಅಲ್ಲ, ಇದು ಎಲ್ಲ ಸಾರ್ವಜನಿಕರ ವಿಶ್ವವಿದ್ಯಾನಿಲಯ. ಗ್ಲಾಸ್ ಒಡೆಯೋದು ಒಂದು ಒಳ್ಳೆಯ ಬೆಳವಣಿಗೆ ಅಲ್ಲ ಅಂತ ನಾನು ತಿಳ್ಕೊಂಡಿದ್ದೇನೆ. First of all, I am really sorry to tell you that this is something which is absolutely not legal. ಇದು ಚಂದ, ಆದರೆ ಈ ಬೆಳವಣಿಗೆಯನ್ನು ನಾನು ನಿಜವಾಗೂ ಇಷ್ಟಪಡುವುದಿಲ್ಲ. ದಯವಿಟ್ಟು ವಿದ್ಯಾರ್ಥಿ ಮಿತ್ರರು ಇನ್ನು ಮೇಲೆ ಸಾರ್ವಜನಿಕ ಆಸ್ತಿಯನ್ನು ನಮ್ಮ ಸ್ವಂತ ಆಸ್ತಿಯಿಂದ ಪರಿಗಣಿಸಬೇಕು ಅಂತ ಒಂದು ಮನವಿ ಮಾಡ್ತಾ ಇದ್ದೇನೆ. ವಿದ್ಯಾರ್ಥಿ ನಾಯಕರು, ನಿಮ್ಮ ಬೇಡಿಕೆ ಏನು ಅನ್ನೋದನ್ನು ದಯವಿಟ್ಟು ತಿಳಿಸಿ.
ಅಲ್ಲ ಸರ್, ನಾವು ಕೂಡ
ಅಂತಂದ್ರೆ ನೀವು ಶುಲ್ಕವನ್ನು ಜಾಸ್ತಿ ಮಾಡಿದ್ದೀರಿ ಅಂತ. ಪ್ರೀ ಮತ್ತು ಪೋಸ್ಟ್ ಕೊರೋನಾ ಟೈಮ್ನಲ್ಲಿ ವಿಶ್ವವಿದ್ಯಾನಿಲಯದಲ್ಲಿ ಆಲ್ಮೋಸ್ಟ್ ನಾವು 50% ಆವಾಗ ನೀವೆಲ್ಲ PUCನಲ್ಲಿ ಇದ್ರಿ ಅಂತ ನಾನು ತಿಳ್ಕೊಂಡಿದ್ದೀನಿ. 50% ನಮ್ಮ ಇದ್ದಂಥ ಫೀಯನ್ನು ನಾವು ಕಡಿಮೆ ಮಾಡಿದ್ವಿ. Mangalore University was the only university where we reduce almost 50% of fee. ಕಾಲೇಜಿನಲ್ಲಿ 600ರಿಂದ 700 ಜನ ವಿದ್ಯಾರ್ಥಿಗಳು.
ಮಲ್ಲೆ ತೋಜಲ್ಲ ಅವು ಈ ಕಡೆ ಪೋತು ಕೂಡ ತೋಜಲ್ಲ, ಜಸ್ಟ್ ತೋಜಲ್ಲ ತೋಜ.
ಮ್ಯಾನ್ಯುವಲ್ ಪರೀಕ್ಷೆ ಮಾಡಿ ಕೊಟ್ಟರೆ ಒಂದು ತಿಂಗಳಲ್ಲಿ ಯಾರಿಗೂ ಮಾಡಿಕೊಡ್ಲಿಕ್ಕಾಗಲ್ಲ. Autonomous college ಆದ student of 700 to 800.
ದಿವಸಗಳಲ್ಲಿ ಕೂಡ ನಮ್ಮ ನಿಯೋಗಗಳು 2 ಬಾರಿ ನಿಮ್ಮನ್ನ ಭೇಟಿಯಾಯಿತು. ನೀವುಗಳೇ ಸ್ವತಃ ಒಂದು VC ನಿಂತು ಹೇಳ್ತೀರಿ ಪ್ರತಿಭಟನೆ ಮಾಡಿ ಅಂತ ಹೇಳಿದ್ರೆ, ಹಾಗಾದ್ರೆ ನಮ್ಮ ಯೂನಿವರ್ಸಿಟಿಯ ಇದು ಎಲ್ಲಿವರೆಗೆ ಮುಟ್ಟಿದೆ ಅನ್ನುವಂಥದ್ದು ಹೇಳುದು. ಒಬ್ಬ VC ಜವಾಬ್ದಾರಿಯುತ ಸ್ಥಾನದಲ್ಲಿ ನಿಂತ VC ಬಂದು ಯೂನಿವರ್ಸಿಟಿಯಲ್ಲಿ ಪ್ರತಿಭಟನೆ ಮಾಡಿ ಅಂತ ವಿದ್ಯಾರ್ಥಿಗಳಿಗೆ ಹೇಳ್ತಾರೆ ಅಂತಾದ್ರೆ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಆಗ್ತಿಲ್ಲ ಅಂತ ಒಪ್ಪಿಕೊಂಡ ಹಾಗೆ ಆಗಿದೆ ಅಲ್ಲ ಸರ್?
ನೀವು ಮಾಡ್ತಾ ಇರೋದನ್ನ ನಾನು ಇಲ್ಲ, ಸಮಸ್ಯೆ ಇದೆ ನನಗೆ.
ಸರ್, ನಾ ಮಾತಾಡ್ತೀನಿ sir. Okay, yeah, I will talk sir.
ನೀವು you talk, you please talk. ನಾನು ಸಿಂಡಿಕೇಟ್ ಸಭೆ ನಡೆಸ್ತಾ ಇದ್ದೇನೆ. ಹಾಗಾಗಿ ಸಿಂಡಿಕೇಟ್ ಸಭೆಯಲ್ಲಿ ಎಲ್ಲ ಬೇರೆ ಬೇರೆ ಥರದ ವ್ಯಕ್ತಿಗಳು ಬಂದಿದ್ದಾರೆ. ಅದರದ್ದು ಗೌರವವನ್ನು ನಾನು ಕಾಪಾಡಬೇಕಾಗುತ್ತೆ. ನಿಮಗೊಂದು ಲಿಮಿಟೆಡ್ ಟೈಮ್ನಲ್ಲಿ ನಿಮ್ಮ ಮನವಿಯನ್ನು ಕೊಡಿ, ಸರ್ಕಾರಕ್ಕೆ ಕಳಿಸ್ಕೊಡ್ತಾನೆ. ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ ನಾನು ವ್ಯವಸ್ಥೆ ಮಾಡ್ತಾನೆ. ನಾವು I think you can present it.
ಅಲ್ಲ Sir, ಇದನ್ನೇ ನೀವುಗಳು ನಾವು ಆಟೋನಮಸ್ ಕಾಲೇಜುಗಳಿಗೆ ಮತ್ತೆ ಇಲ್ಲಿನ ಮಂಗಳೂರು ಯೂನಿವರ್ಸಿಟಿ ಕಾಲೇಜುಗಳಿಗೆ ಸರ್ಕಾರಗಳು ಬೇರೆ ಇದೆಯಾ? ಇಲ್ಲ ಅಲ್ಲ ಸರ್, ಒಂದೇ ಸರ್ಕಾರ ಇರುವಂತದ್ದು.
ಖಂಡಿತ ಇದೆ, ದಯವಿಟ್ಟು ತಿಳ್ಕೊಳ್ಬೇಕು. ಖಂಡಿತ ಬೇರೆ ಇದೆ, ಖಂಡಿತ ಬೇರೆ ಇದೆ.
ಹೇಗೆ ಸರ್?
ಸರ್, ಒಂದು ವಿಷಯ,
ಒಂದೊಂದು ಪ್ರಶ್ನೆ ಕೇಳು.
ಅದರ ಜೊತೆಗೆ
ಅಟಾನಮಸ್ ಕಾಲೇಜು ನಮ್ಮ ಕೈನಲ್ಲಿ ಬರೋದಿಲ್ಲ, ಆಗ್ಬೋದಾ? ಅದು ನಾವು ಮಾರ್ಕ್ಸ್ ಕಾರ್ಡ್ ಪ್ರಿಂಟ್ ಮಾಡೋದಲ್ಲ. ನೀವು ಇದನ್ನೆಲ್ಲ ಮೊದಲೇ ಸ್ವಲ್ಪ ತಿಳ್ಕೊಂಡು ಬಂದರೆ ಅನುಕೂಲ ಆಗುತ್ತೆ.
ಅಲ್ಲ ಸರ್,
ಡೀಮ್ಡ್ ಯೂನಿವರ್ಸಿಟಿಗಳು, ಅಟಾನಮಸ್ ಕಾಲೇಜುಗಳ ಮಾರ್ಕ್ಸ್ ಕಾರ್ಡ್ದು ಪ್ಯಾಟರ್ನ್ಗಳು ನಾವು ಕಂಟ್ರೋಲ್ ಮಾಡ್ತಾ ಇಲ್ಲ.
ಯೂನಿವರ್ಸಿಟಿಗೆ ಹೋಗುವಂಥದ್ದು, ನಂತರ ಗೌರ್ಮೆಂಟಿಗೆ ಹೋಗುವಂಥದ್ದು, ಇದನ್ನು ಎರಡು ಮೂರು ಬದಲಾವಣೆ ಆಗಿರ್ಬೋದು. ಆದರೆ ವಿದ್ಯಾರ್ಥಿಗಳ ಕಾಲೇಜಿನ ಪ್ರಿನ್ಸಿಪಾಲ್ ಹತ್ರ ಮಾತಾಡಿದಾಗ, HOD ಹತ್ರ ಮಾತಾಡಿದಾಗ ಹೇಳ್ತಾರೆ, ನೀವು ನನ್ನ ಹತ್ರ ಕೇಳಲಿಕ್ಕಿಲ್ಲ, ನಾವು ಯೂನಿವರ್ಸಿಟಿಗೆ ಹಾಕಿಬಿಟ್ಟೆ, ಯೂನಿವರ್ಸಿಟಿ ತಲೆ ಮೇಲೆ ಹಾಕ್ತಾರೆ. ಆದರೆ ವಿದ್ಯಾರ್ಥಿಗಳು ಕ್ಲಾಸಿಗೆ ಹೋಗ್ಬೇಕಾ, ಅಲ್ಲಿ ಕಾಲೇಜ್ ಹೊರಗಡೆ ಪ್ರೊಟೆಸ್ಟ್ ಮಾಡಬೇಕಾ, ವಿಷಯಗಳನ್ನು ಎಲ್ಲಿಂದ ಎಲ್ಲಿಗೆ ಹೋಗುದು ಸರ್? ಈಗ ಅದರ ನಾವು 2-3 ಸಲ ಬಂದು ನಿಮ್ಮನ್ನು ಮೀಟ್ ಆದ್ವಿ. ನೀವು ಹೇಳ್ತೀರಿ ನಾ ಮೀಟಿಂಗಲ್ಲಿ ಇಡ್ತೇನೆ, ಇದು ನನ್ನ ಒಬ್ಬನ ಡಿಸಿಷನ್ ಅಲ್ಲ, ಸಿಂಡಿಕೇಟಲ್ಲಿ ಚರ್ಚೆ ಆಗಬೇಕು, ಇದಕ್ಕೆ ನನ್ನ ಮೇಲೆ ಅಧಿಕಾರಿಗಳಿದ್ದಾರೆ, ಸಚಿವರಿದ್ದಾರೆ, ಅವರದೆಲ್ಲ ಡಿಸ್ಕಸ್ ಆಗಬೇಕು, ಎಲ್ಲ ವಿಷಯಗಳನ್ನ ನಾವು ಮಾತುಕತೆ ಮಾಡಿದ್ದೇವೆ, ಇದು ಪೋರ್ಟಲಲ್ಲಿ ನಮಗೆ ಸಮಸ್ಯೆಗಳಾಗ್ತಿದೆ. ಸರಿ ಸರ್, 1 ತಿಂಗಳು 2 ತಿಂಗಳು ಸರಿ, ವರ್ಷದಿಂದ ನಿಮ್ಗೆ ಗೊತ್ತಿದೆ ಎಷ್ಟು ಸಮಸ್ಯೆಗಳಾಗ್ತಿದೆ ಅಂತ, ಎಷ್ಟು ವಿದ್ಯಾರ್ಥಿಗಳು ಯೂನಿವರ್ಸಿಟಿಗೆ ಡೈಲಿ ಬರ್ತಾರೆ ನಿಮಗೆ ಗೊತ್ತಿದೆ. ಎಲ್ಲ ವಿದ್ಯಾರ್ಥಿಗಳು ಬೇರೆ ಬೇರೆ ಭಾಗದಿಂದ ಅಷ್ಟು ಜನ ಬರುವಾಗ ಇನ್ನೂ ಸಹ ನಾವು ಮೀಟಿಂಗಲ್ಲಿ ಇಟ್ಟು ಮನೆ ತಗೊಳ್ಳುವಂಥದ್ದು, ಕಾಲೇಜುಗಳಲ್ಲಿ ಸ್ಟೂಡೆಂಟ್ಸ್ ಆಚೆ ಹೋಗುವಂಥದ್ದು, ಅಲ್ಲಿಂದ ಖರ್ಚು ಮಾಡ್ಕೊಂಡು ಇಲ್ಲಿಗೆ ಬರಬೇಕು. ನಾವು ವಿದ್ಯಾರ್ಥಿಗಳು ಕಾಲೇಜ್ ಫೀಸ್ ಕಟ್ಟಬೇಕು, ಮ್ಯಾನೇಜ್ಮೆಂಟ್ಗೆ ಫೀಸ್ ಕಟ್ಟಬೇಕು, ಎಲ್ಲ ಸಹ ಮಾಡಬೇಕು. ಕೂಡ ನಮ್ಮ ಮಾರ್ಕ್ ಕಾರ್ಡ್ ಹೊರಲಿಕ್ಕೆ ನಾವು ಸಹ ಹೋಗ್ಬೇಕು. ಅದೇ ಒಂದು ವ್ಯವಸ್ಥೆ ಯಾವ ರೀತಿ ಬಂದಿದೆ ಅಂತ ಹೇಳಿದ್ರೆ, ಈ ಮಂಗಳೂರು ಯೂನಿವರ್ಸಿಟಿ ಎಂಬುವಂಥದ್ದು ಇಡೀ ದೇಶದಲ್ಲಿ ಒಂದು ಹೆಸರಾಂತ ಯೂನಿವರ್ಸಿಟಿ. ಸಾವಿರಾರು ವಿದ್ಯಾರ್ಥಿಗಳು ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ ಬರ್ತಾರೆ. ಆದರೆ ಕೆಲವೊಂದು ವರ್ಷಗಳಿಂದ ಒಂದು ಅವ್ಯವಸ್ಥೆ ಈ ಮ್ಯಾಂಗ್ಳೂರ್ ಯೂನಿವರ್ಸಿಟಿ ಆಗ್ತಾ ಉಂಟು. ನೀವು ಹೇಳ್ತೀರಿ ಪ್ರೈವೇಟ್ ಇದು ಕಾಲೇಜುಗಳಲ್ಲಿ ಇಷ್ಟು ಫೀಸ್ ಇಲ್ಲ ಅಂತ ಹೇಳುದು. ನೀವು ಫೀಸ್ ಹೇಳಿದಾಗ ಅಷ್ಟು ಫೀಸ್ ಉಂಟು, ಅಲ್ಲಿಗೆ ಹೋಗ್ತಾರೆ ಅಂತ. ಇಡೀ ಮ್ಯಾಂಗ್ಳೂರ್ ಯೂನಿವರ್ಸಿಟಿಯಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಮಧ್ಯಮ ಕುಟುಂಬದಿಂದ ಬಂದಿರುವಂಥವ್ರು. ಪ್ರೈವೇಟ್ ಕಾಲೇಜುಗಳಿಗೆ ಅಷ್ಟು ಫೀಸ್ ತುಂಬಬೇಕಾದ್ರೆ ಅವರು ಅಲ್ಲಿಗೆ ಹೋಗ್ತಿದ್ರು. ಆದರೆ ಕೆಲವೊಂದು ಸಮಸ್ಯೆಗಳಲ್ಲಿ ನಮ್ಮ ಈ ಯೂನಿವರ್ಸಿಟಿ ಅಂಡರಲ್ಲಿ ಬರ್ತಾರೆ.
ಇದ್ದೀನಿ, ಏನು ಒಂದು ವಾರದಲ್ಲಿ ಬರ್ತದೆ ಅಂತೇಳಿ. ನಾನು ಒಂದು ವಾರ ಅಲ್ಲ ಸರ್, ಒಂದು ತಿಂಗಳು ಕಳೀತು, ಇನ್ನೂ ಕೂಡ ಮಾರ್ಕ್ಸ್ ಕಾರ್ಡ್ ಬಂದಿಲ್ಲ.
Okay, complete.
ಇಷ್ಟೆಲ್ಲ ವಿಚಾರಗಳಿದೆ ಸರ್. ಈ ರೀತಿ ಅನೇಕ ವಿಚಾರಗಳಿಂದ ವಿದ್ಯಾರ್ಥಿಗಳು ಬೇಸತ್ತಿದ್ದಾರೆ. ವಿದ್ಯಾರ್ಥಿ ಪರಿಷತ್ ಆಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ನಾವು ಯಾವತ್ತೂ ಕೂಡ ಯೂನಿವರ್ಸಿಟಿಯನ್ನ
ಶಿಕ್ಷಣ ಕಾಶಿ ಕರಾವಳಿ ಭಾಗ ಶಿಕ್ಷಣದಲ್ಲಿ ಅತಿ ಹೆಚ್ಚು ಉನ್ನತ ಉನ್ನತ ಮಟ್ಟದಲ್ಲಿ ಸೇರ್ಕೊಂಡಿದ್ದಾರೆ ವಿದ್ಯಾರ್ಥಿಗಳಿದ್ದವರು. ಆದರೆ ಪ್ರಸ್ತುತ ವಿಷಯ ನೋಡಿದಾಗ ಎಲ್ಲಿಂದ ಎಲ್ಲಿಗೆ ಹೋಗ್ತಿದೆ? ಇದರಲ್ಲಿ ರಾಜ್ಯ ಸರ್ಕಾರ ಏನೋ ಸಮಸ್ಯೆಗಳು ಮಾಡ್ತಿದೆಯಾ, ಅಲ್ಲ ಯೂನಿವರ್ಸಿಟಿನ ಏನೋ ಸಮಸ್ಯೆಗಳಿದೆಯಾ, ಅಲ್ಲಿ ಕಾಲೇಜ್ನವ್ರು ಏನಕ್ಕೆ ಯೂನಿವರ್ಸಿಟಿ ಮೇಲೆ ಹಾಕಿ ಬಿಡ್ತಾರೆ? ಈಗ ನಿಮ್ಮ ಗಮನದಲ್ಲಿ ಕೆಲವೊಂದು ವಿಷಯಗಳಿರ್ಬೋದು, ಕೆಲವೊಂದು ವಿಷಯ ಇಲ್ಲದಿರ್ಬೋದು. ಆದ್ರೆ ವಿದ್ಯಾರ್ಥಿಗಳು ಗೊಂದಲದಲ್ಲಿದ್ದಾರೆ ಸರ್, ಅಧ್ಯಾಪಕರು ಗೊಂದಲದಲ್ಲಿದ್ದಾರೆ. ನಾವು ಯಾರ ಹತ್ರ ಹೋಗ್ಬೇಕು? ನೀವು ಹೇಳ್ತೀರಿ ಇದನ್ನು ನಾವು ಗೌರ್ಮೆಂಟ್ ಪ್ರಾಪರ್ಟಿ ಡ್ಯಾಮೇಜ್ ಮಾಡಿದ್ರೆ ತಪ್ಪು, 100% ಹೋಗ್ತೇವೆ. ವಿದ್ಯಾರ್ಥಿಗಳು ಆಕ್ರೋಶದಲ್ಲಿದ್ದಾರೆ, ಅನಾಚಾರವಾಗಿ ಆಗಿ ಹೋಗಿದೆ, ತಪ್ಪಾಗಿರ್ಬೇಕು, 100ಕ್ಕೆ 100 ತಪ್ಪಾಗಿದೆ ಸರ್, ಇಲ್ಲ ಅಂತ ಹೇಳುದಿಲ್ಲ. ಆದ್ರೆ ವಿದ್ಯಾರ್ಥಿಗಳು ಇಷ್ಟು ದಿವಸ ತಮ್ಮ ತಾಳ್ಮೆಯಲ್ಲಿ ಕುತ್ಕೊಂಡಾದಾಗ ಯೂನಿವರ್ಸಿಟಿ ಎಲ್ಲಿಯವರೆಗೆ ಹೋಗಿದೆ? ಈಗ ನೀವು ನಿಮ್ಮ ಕೆಲಸಗಳು ಮಾಡಿದ್ರು, ಮೀಟಿಂಗ್ಗಳು ಮಾಡಿದ್ರು, ಆದ್ರೆ ಪ್ರತಿಯೊಂದು ಲಿಖಿತ ರೂಪದಲ್ಲಿ ಇರಬೇಕಾ ಸರಿ? ಅದು ಆಕ್ಷನ್ಗೆ ಯಾವಾಗ ಬರುವಂಥದ್ದು? ವಿದ್ಯಾರ್ಥಿಗಳಿಂದ ಮನವಿ ಕೊಡೋದು, ಯೂನಿವರ್ಸಿಟಿ ಬಂದದ್ದು, ಯೂನಿವರ್ಸಿಟಿ ಬಂದಾಗ ಹೋಗ್ತದೆ ಸಮಸ್ಯೆ. ಆದರೆ ಕಾಲೇಜಲ್ಲಿ ಇದು ಇಷ್ಟು ಭಾಗ ಮಾತ್ರ, ಇನ್ನು ತುಂಬ ಜನ ಸ್ಟೂಡೆಂಟ್ಸ್ ಇದ್ದಾರೆ ಸರ್, ಅವರ ಪರಿಸ್ಥಿತಿ ಏನು? ನೀವು 6 ವರ್ಷದಿಂದ ಫೀಸ್ ಹೈಕ್ ಮಾಡಲಿಲ್ಲ ಅಂತ ಹೇಳ್ತೀರಿ. 6 ವರ್ಷದಿಂದ ಫೀಸ್ ಹೈಕ್ ಮಾಡಿದ ವಿದ್ಯಾರ್ಥಿಯ ತಪ್ಪ ಅಲ್ಲಲ್ಲ ಸರ್, ನನ್ನ ತಪ್ಪ ಅಲ್ಲ, ಇವರ ತಪ್ಪ ಅಲ್ಲ, ಕಾಲೇಜ್ನವರು ಮ್ಯಾನೇಜ್ಮೆಂಟ್ನವರು ಮಾಡಬೇಕಿತ್ತು, ಆದ್ರೆ ಯೂನಿವರ್ಸಿಟಿ ಅವರು ಮಾಡಬೇಕಿತ್ತು, ಆದ್ರೆ ಆಗ್ಲಿಲ್ಲ
ಮತ್ತೆ ಅದು ರಿಪೀಟ್ ಮಾಡ್ತಾರೆ, ಮತ್ತೆ ರಿಪೀಟ್ ಮಾಡುವ ಪರಿಸ್ಥಿತಿಯಲ್ಲಿ ಏನಿಲ್ಲ. 4 ಪ್ರಶ್ನೆ ಕೇಳಿದ್ದಾರೆ, 4 ಪ್ರಶ್ನೆಗೆ ಉತ್ತರ ಕೊಡ್ತೇನೆ. ಮತ್ತು ಆ ನಂತರ ನಾವು ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನು ನಿಮಗೊಂದು ಸಣ್ಣ ಸಲಹೆ ಕೊಡ್ತೇನೆ. ಮೊದಲನೇದು, ಎಲ್ಲ ವಿದ್ಯಾರ್ಥಿ ಮಿತ್ರರು ಪರಿಗಣಿಸಬೇಕು. ಯಾವತ್ತೂ ಕೂಡ ವಿಶ್ವವಿದ್ಯಾಲಯದ ಕುಲಪತಿಗಳು ನಿಮ್ಮನ್ನು ಭೇಟಿ ಮಾಡಲಿಕ್ಕೆ ಅವಕಾಶ ಕೊಡಲಿಲ್ಲ ಅಂತ ನಾನು ನಿಮ್ಮ ಹತ್ರ ಏನು ಹೇಳಿಲ್ಲ. ಅಪಾಯಿಂಟ್ಮೆಂಟ್ ತಗೊಳ್ಳದೆ ಯಾವ ವಿದ್ಯಾರ್ಥಿಗಳಾಗಲಿ ಯಾರೂ ಬರಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಕೂಡ ನೀವು ಬಂದಾಗ ಪ್ರಯರ್ ಅಪಾಯಿಂಟ್ಮೆಂಟ್ ತಗೊಳ್ಳೋದಿದ್ದಾಗಲೂ ಕೂಡ ನಿಮ್ಮನ್ನು ಒಳಗಡೆ ಕರ್ಕೊಂಡು ನಾನು ಗೌರವದಿಂದ ನೋಡಿದ್ದೇನೆ. So please don't use that word. ನಮಗೆ ಭೇಟಿ ಮಾಡಲಿಕ್ಕೆ ಅವಕಾಶ ಕೊಟ್ಟಿಲ್ಲ ಅಂತಿಲ್ಲ. ಇವತ್ತು ನನ್ನ ಆಫೀಸ್ ಇವತ್ತು ಯಾರಿಗೂ ನಿರ್ಬಂಧ ಏರಲಿಲ್ಲ.
ಸರ್. ಅದೇ ಹೇಳಿಲ್ಲ ಸರ್, ಅದನ್ನು ಹೇಳಿಲ್ಲ.
ಯಾರು ಹಿರಿಯರು ಬರ್ಬೋದು, ವಿದ್ಯಾರ್ಥಿಗಳು ಒಳಗಡೆ ಬರ್ಬೋದು, ಆಯ್ತಾ?
ಭೇಟಿ ಆಗ್ಲಿಕ್ಕೆ ಅದಲ್ಲ,
ಹಾಗಾಗಿ ಇಲ್ಲಿ ಬಂದು ನಿಮ್ಮನ್ನು ಭೇಟಿ ಮಾಡಬೇಕು, ಹಾಗಾಗಿ ತಳ್ಳು ಮಾಡಿದ್ವಿ, ಹೊಡೆದಾಕಿದ್ವಿ, ಅದೆಲ್ಲ please don't do that. You can always walk into your office. This is a private office, I mean public office ಅದು. ಹಾಗಾಗಿ ಅದರದ್ದು ನಿರ್ಬಂಧ ಅಲ್ಲ. ಎರಡನೇದು, ತಾವು ಎಲ್ಲರೂ ಗಮನಿಸಬೇಕು, ವಿಶ್ವವಿದ್ಯಾನಿಲಯದಲ್ಲಿ ಸ್ವಂತ ಸಾಫ್ಟ್ವೇರ್ ಇದ್ದ ಮೇಲೆ UUCMS ಅಂತ ಒಂದು ಸಾಫ್ಟ್ವೇರ್ ಬಂತು, ನಿಮಗೆಲ್ಲ ಗೊತ್ತಿರಬೇಕು. ವಿಶ್ವವಿದ್ಯಾನಿಲಯದ ಕುಲಪತಿಯಿಂದ ಹಿಡಿದು ರಿಜಿಸ್ಟ್ರಾರ್ ಇವ್ಯಾಲ್ಯೂಯೇಷನ್ ಹಿಡಿದು ಸರ್ಕಾರದ ಜೊತೆಗೆ ದಿವಸ ನಾವು ಫೈಟ್ ಮಾಡ್ತೀವಿ. ನಾವು ದಿವಸವೂ ಸರ್ಕಾರಿ ಅಧಿಕಾರ ಆಗಿದ್ದರೂ ಕೂಡ ಸರ್ಕಾರದ ಜೊತೆಗೆ ಗಲಾಟೆ ಮಾಡ್ತಾ ಇದ್ದೇವೆ, ಇದನ್ನು ಸರಿ ಮಾಡಿಕೊಡಿ, ಸರಿ ಮಾಡಿಕೊಡಿ ಅಂತ. ಮಾರ್ಕ್ಸ್ ಕಾರ್ಡನ್ನು ಪ್ರಿಂಟ್ ಮಾಡಲಿಕ್ಕೆ ನಾವು ಫಾರ್ಮೇಟ್ ಮಾಡಿ ಮಾರ್ಕ್ಸ್ ಕಾರ್ಡನ್ನು ಜನರೇಟ್ ಮಾಡಿದ್ದೇವೆ ನಮ್ಮ ಮಕ್ಕಳಿಗೆ ಕೊಡಲಿಕ್ಕೋಸ್ಕರ. ಕಳೆದ ಸಾರಿ ರಿಸಲ್ಟ್ ಆಗಿದ್ದು, ಆ ಮಾರ್ಕ್ಸ್ ಕಾರ್ಡಿಂದ ನಾವು ಡೌನ್ಲೋಡ್ ಮಾಡುವಾಗ, ನಮ್ಮ ಡಿಜಿಲಾಕರಿಂದ ಡೌನ್ಲೋಡ್ ಮಾಡುವಾಗ ಫೋಟೋ ಬರ್ತಾ ಇಲ್ಲ, ಫೋಟೋ ಬಂದರೆ ಗ್ರೇಡ್ ಅಡಾಪ್ಟ್ ಆಗ್ತಾ ಇಲ್ಲ ಮತ್ತು ಸಬ್ಜೆಕ್ಟ್ ಕೋಡ್ ಆಗ್ತಾ ಇಲ್ಲ. ಹಾಗಾಗಿ ಒಂದು ಕೆಟ್ಟ ಮಾರ್ಕ್ಸ್ ಕಾರ್ಡನ್ನು ಕೊಡಬಾರ್ದು ಮತ್ತು ಈ ಮಾರ್ಕ್ಸ್ ಕಾರ್ಡ್ ಚಿತ್ರವನ್ನು ಮತ್ತೆ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರಿಗೆ ಕಳಿಸಿದ್ದೇವೆ, ಸರ್ಕಾರಕ್ಕೆ ಕಳಿಸಿದ್ದೇವೆ. ಇವತ್ತು ಸರಿ ಆಗುತ್ತೆ, ನಾಳೆ ಸರಿ ಆಗುತ್ತೆ ಅಂತೇಳಿ ನಮ್ಮನ್ನು ಕಾಯಿಸ್ತಾ ಇದ್ದ ಸಂಸ್ಥೆ ಆಗಿದ್ರೂ ಕೂಡ ಸರ್ಕಾರದಿಂದ ಒಂದು ನಮ್ಮ ದಿನನಿತ್ಯದ ಖರ್ಚಿಗೆ ಒಂದು ರೂಪಾಯಿಯೂ ಇವತ್ತು ಬರದೇ ಇರೋದ್ರಿಂದ ನಾವು ಸಂಪೂರ್ಣವಾಗಿ ಶೀಟ್ಗಳನ್ನು ರೆಡಿ ಮಾಡಿರ್ತೇವೆ. Chemistry ವಿದ್ಯಾರ್ಥಿಗಳದ್ದು ಹೇಳ್ತಾ ಬಂದ್ರು, ದಯವಿಟ್ಟು ಮಕ್ಕಳು ಪರಿಗಣಿಸಬೇಕು. ನಾವು ವ್ಯಾಲ್ಯೂಯೇಷನ್ ಅನ್ನು ಮಾಡುವಾಗ ಡಬಲ್ ವ್ಯಾಲ್ಯೂಯೇಷನ್ ಮಾಡ್ತೇವೆ. ಅಧ್ಯಾಪಕ ಮಿತ್ರರು ಹೊರಗಡೆಯಿಂದ ಬಂದು ಕೆಲಸ ಮಾಡ್ಕೋಬೇಕು. ಸೀನಿಯರ್ ಫ್ಯಾಕಲ್ಟಿಗಳು ರಿಟೈರ್ಡ್ ಆಗ್ತಾ ಇದ್ದಾರೆ. ನಾವು ಹಿಂದ್ಗಡೆ ವ್ಯಾಲ್ಯೂಯೇಷನ್ ಆದ್ಮೇಲೆ ನಮ್ಮ ಕೆಮಿಸ್ಟ್ರಿ ಡಿಪಾರ್ಟ್ಮೆಂಟ್ ನ ಕಾರ್ಯಕ್ರಮ ಕಾಲೇಜಲ್ಲೂ ಕೂಡ ನಡೀತಾ ಇದೆ. ನಿಮ್ಮ ಅಟೆಂಡೆನ್ಸ್ ಅಪ್ಲೋಡ್ ಆಗಬೇಕು UUCMS portal ಅಲ್ಲಿ. ನಿಮ್ದು interview. We are all depending upon the principals of other college. ನಾವು ಒಂದು coordinated.
GV Motors Yamaha showroom Uppinangady. ನಮ್ಮಲ್ಲಿ ಎಲ್ಲ ರೀತಿಯ ದ್ವಿಚಕ್ರ ವಾಹನಗಳು ಲಭ್ಯ. ನಮ್ಮ ಪ್ರತಿ ಖರೀದಿಯ ಮೇಲೆ ಹೆಲ್ಮೆಟ್, ರೈನ್ ಕೋಟ್ ಅಥವಾ ಟಿ ಶರ್ಟ್, ಪೆಟ್ರೋಲ್ನಂತಹ ಉತ್ತಮ ಆಕರ್ಷಕ ಉಡುಗೊರೆಗಳು ಖಚಿತ. ಒಂದು ವರ್ಷದವರೆಗೆ ಫ್ರೀ ಸರ್ವಿಸ್, ವಾಹನದ ಮೇಲೆ ವಾರಂಟಿ ಸರ್ವಿಸ್ ಮತ್ತು ವಾರಂಟಿ ಪಾರ್ಟ್ ಲಭ್ಯ. ಪೂರ್ತಿ ಹಣ ಪಾವತಿಸಿದ ವಾಹನಗಳಿಗೆ ವಿಶೇಷ ಆಫರ್. ನಿಮ್ಮ ಹಳೆಯ ವಾಹನ ನೀಡಿ ಹೊಸ ಖರೀದಿಯ ಮೇಲೆ ವಿಶೇಷ ರಿಯಾಯಿತಿಯನ್ನು ಪಡೆಯಿರಿ. ಲೋ ಡೌನ್ ಪೇಮೆಂಟ್, ಇಎಂಐನಂತಹ ಸುಲಭ ಕಂತುಗಳು ಸೌಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ GV Motors Yamaha showroom Uppinangady. ನಿಮ್ಮ ಕನಸಿನ ಗಾಡಿಯನ್ನು ನಿಮ್ಮದಾಗಿಸಿ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, special day.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.